ಹೊಸ ವರ್ಷದಲ್ಲಿ ಅನೇಕ ರಾಶಿಗಳು ತಮ್ಮ ಸ್ಥಾನವನ್ನು ಬದಲಾಯಿಸಲಿವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ಗ್ರಹಗಳ ಸಂಕ್ರಮಣ ಮತ್ತು ನಕ್ಷತ್ರಗಳ ಸಂಚಾರದಿಂದಾಗಿ ಕೆಲವು ರಾಶಿಯವರಿಗೆ ಕೆಲಸದಲ್ಲಿ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ಜೊತೆಗೆ ಕೆಲ ರಾಶಿಗಳ ವ್ಯವಹಾರದಲ್ಲಿ ಉತ್ತಮ ಬೆಳವಣಿಗೆ ಕಂಡುಬರಲಿದೆ. ಗುರು, ಮಂಗಳ, ಶನಿ ಮತ್ತು ರಾಹು ಗ್ರಹಗಳ ಚಲನೆ ಕೆಲವು ರಾಶಿಗಳಲ್ಲಿ ಉತ್ತಮ ಬದಲಾವಣೆಯನ್ನು ತರುತ್ತೆ. ಈ ಕಾರಣದಿಂದಾಗಿ ಈ ಕೆಲವು ರಾಶಿಯವರು ತಮ್ಮ ಕೆಲಸದಲ್ಲಿ ಮಿಂಚುವಂಥದ್ದು, ಅಂದರೆ ಶೈನ್ ಆಗ್ತಾರೆ, ಮತ್ತು ವ್ಯಾಪಾರದಲ್ಲಿಯೂ ಕೂಡ ಬೆಳೆಯುವಂಥದ್ದು, ಅತ್ಯಧಿಕ ಲಾಭ ಪಡೆಯುವಂಥದ್ದಾಗತ್ತೆ. ಹೊಸ ಉದ್ಯಮ ಆರಂಭಿಸಿದರೂ ಅದರಲ್ಲಿ ಲಾಭ ಪಡೆಯಬಹುದು. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರಾಶಿಯವರು ವ್ಯವಹಾರದಲ್ಲಿ ಲಾಭವನ್ನು ಹೊಂದಲಿದ್ದಾರೆ ಅಂತ ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೇಷರಾಶಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸವಾಲುಗಳನ್ನು ಎದುರಿಸುವಲ್ಲಿ ಭಯ ಇಲ್ಲದೆ ಮೇಷರಾಶಿಯವರು ಜೀವನ ಮಾಡ್ತಾರೆ. ಇದು ಅವರಿಗೆ ಐಷಾರಾಮಿ ಜೀವನ ಶೈಲಿಗೆ ಮತ್ತು ಆರ್ಥಿಕ ಬಲವಾಗಿರೋದಕ್ಕೆ, ಆರ್ಥಿಕ ಶಕ್ತಿಯಾಗಿರೋದಕ್ಕೆ ಸಾಧ್ಯವಾಗತ್ತೆ. ಮೇಷರಾಶಿಯವರು ಅಪಾಯವನ್ನು ತೆಗೆದುಕೊಳ್ಳುವ ವಿಧಾನ ಅವರಿಗೆ ಉತ್ತಮ ಪ್ರತಿಫಲವನ್ನು ಕೊಡುತ್ತೆ. ಮೇಷರಾಶಿಯವರು ತಮ್ಮ ಗುರಿಗಳನ್ನು ಸಾಧಿಸೋದಕ್ಕೆ ಗಮನ ಹರಿಸ್ತಾರೆ. ಅವರ ವೃತ್ತಿ ಜೀವನದಲ್ಲಿ ಹೊಸ ಉದ್ಯಮಗಳು ಲಾಭ ಕೊಡ್ತವೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವ್ಯವಹಾರದಲ್ಲಿ ಅಥವಾ ವ್ಯಾಪಾರ ಮಾಡ್ತಾ ಇರುವಂತಹ ವೃಷಭ ರಾಶಿಯವರು ನಿರಂತರವಾಗಿ ಪ್ರಗತಿಯನ್ನು ಹೊಂದೋದಕ್ಕೆ ಸಾಧ್ಯವಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಬದಲಾವಣೆಗಳು ವೃಷಭ ರಾಶಿಯವರಿಗೆ ಸಂಪತ್ತನ್ನು ಆಕರ್ಷಿಸುವ ಮತ್ತು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುವಂಥ ಸಾಮರ್ಥ್ಯವನ್ನು ಈ ಗ್ರಹಗಳ ಬದಲಾವಣೆ ಅನ್ನುವಂಥದ್ದು ವೃಷಭ ರಾಶಿಯವರಿಗೆ ತಂದುಕೊಡುತ್ತೆ. ಅವರ ಈ ಸಾಮರ್ಥ್ಯ ಭವಿಷ್ಯಕ್ಕಾಗಿ, ಮುಂದಿನ ಫ್ಯೂಚರಲ್ಲಿ ಭವಿಷ್ಯಕ್ಕೆ ಯೋಜಿಸುವಲ್ಲಿ ಅಥವಾ ಪ್ಲ್ಯಾನ್ ಮಾಡೋದ್ರಲ್ಲಿ ಮತ್ತು ಹಣವನ್ನು ಉಳಿಸೋದಕ್ಕೆ ಅನುವು ಮಾಡಿಕೊಡುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯವರು ತಮ್ಮ ವೃತ್ತಿ ಜೀವನದ ಮೇಲೆ ವಿಶೇಷವಾದ ಗಮನ ಹರಿಸಿಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಹಾಗೆ ವೃಷಭ ರಾಶಿಯ ಜನರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃತ್ತಿಯಲ್ಲಿ ಪ್ರಗತಿ, ಅಂದರೆ ಕಾರ್ಯಕ್ಷೇತ್ರದಲ್ಲಿ ತಾವು ಕೆಲಸ ಮಾಡ್ತಾ ಇರುವಂಥ ಜಾಗದಲ್ಲಿ ಪ್ರಗತಿಯನ್ನು ಹೊಂದೋದಕ್ಕೆ, ಅಥವಾ ವ್ಯಾಪಾರಿಗಳಾಗಿದ್ದರೆ ವ್ಯಾಪಾರದಲ್ಲಿ, ಅಥವಾ ಉದ್ಯಮ ಮಾಡ್ತಾ ಇದ್ದರೆ ಉದ್ಯಮಗಳಲ್ಲಿ, ಮತ್ತು ಅವರ ಆಸ್ತಿಗಳ ಮೂಲಕ ಆರ್ಥಿಕ ಲಾಭವನ್ನು ಅನುಭವಿಸುವಂತಹ ಸಾಧ್ಯತೆ ಈ ವೃಷಭ ರಾಶಿಯವರಿಗಿದೆ. ಇನ್ನು ಮಿಥುನ ರಾಶಿ. ಹಣಕಾಸಿನ ವಿಷಯಗಳಲ್ಲಿ ಮಿಥುನ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬುದ್ಧಿವಂತರಾಗಿರ್ತಾರೆ. ಬಹಳ ಯೋಚನೆ ಮಾಡಿ ಹಣವನ್ನು ಖರ್ಚು ಮಾಡ್ತಾರೆ ಮಿಥುನ ರಾಶಿಯವರು. ಇದು ಮಿಥುನ ರಾಶಿಯವರ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರುತ್ತೆ. ಇದು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಇಡೋದ್ರಿಂದ ಭವಿಷ್ಯಕ್ಕೆ ನಿಮಗೊಂದು ಪೂರಕವಾಗಿರುತ್ತೆ, ಪಾಸಿಟಿವ್ ಆಗಿರುತ್ತೆ ಇದು ಈ ಒಂದು ನಿರ್ಧಾರ ಅನ್ನುವಂಥದ್ದು. ಹಾಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರು ಹೆಚ್ಚಿನ ಸಂಪತ್ತನ್ನು ಗಳಿಸೋದಕ್ಕೆ ಅನೇಕ ಅವಕಾಶಗಳನ್ನು ಪಡೆದುಕೊಳ್ತಾರೆ. ನಿಮ್ಮ ಸಂಪತ್ತನ್ನು ಅಂದರೆ ಭೂಮಿ ಇರಬಹುದು, ಆಸ್ತಿ ಇರಬಹುದು, ಅಥವಾ ಚಿನ್ನ ಇರಬಹುದು, ಹೀಗೆ ಅಂತಸ್ತನ್ನು ಅಥವಾ ನಿಮ್ಮ ಏನು ಸಂಪತ್ತನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗೆ ತ್ವರಿತವಾಗಿ ಯೋಚಿಸುವಂಥ ಸಾಮರ್ಥ್ಯ, ಫಾಸ್ಟಾಗಿ ರಿಯಾಕ್ಷನ್ ರಿಯಾಕ್ಟ್ ಮಾಡುವಂಥದ್ದು, ಮತ್ತು ಅವರು ಯಾವಾಗಲೂ ಮುಂದೆ ಇರೋದಕ್ಕೆ, ಎಲ್ಲದಕ್ಕಿಂತ ತಾನೇ ಮುಂದಿರಬೇಕು ಅಂತ ಅಂದ್ಕೊಳ್ತಾರೆ. ಅದಕ್ಕೂ ಕೂಡ ಈ ಒಂದು ರಾಶಿಗಳ ಬದಲಾವಣೆ ಅನ್ನುವಂಥದ್ದು ಮಿಥುನ ರಾಶಿ ಎಲ್ಲ ವಿಚಾರಗಳಲ್ಲಿ ಸಹಾಯವನ್ನು ಮಾಡುತ್ತೆ, ಪೂರಕವಾಗಿರುತ್ತೆ. ಹಾಗೆ ಮುಂಬರುವ ವರ್ಷದಲ್ಲಿ ನವೀನ ಹೊಸ ಹೊಸ ಯೋಜನೆಗಳು, ಹೂಡಿಕೆಗಳು ಅಥವಾ ವೃತ್ತಿ ಜೀವನದ ಪ್ರಗತಿಯಿಂದಾಗಿ ಮಿಥುನ ರಾಶಿಯವರ ಸಂಪತ್ತು ಬಹುಪಟ್ಟು ಹೆಚ್ಚಾಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಮಿಥುನ ರಾಶಿಯ ಜನರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವ್ಯಾಪಾರ ಚಾತುರ್ಯ ಹೆಚ್ಚಾಗತ್ತೆ. ಮುಂಬರುವ ವರ್ಷದಲ್ಲಿ ವ್ಯಾಪಾರ ಜಗತ್ತಿನಲ್ಲಿ ಮಿಂಚುತ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.